ಇವಾಗ ನಿಂತ್ಕೊಂಡು ಫಾಸ್ಟ್ ಕರೆಕ್ಟಾಗಿ.
ಹಾಡು ಹಗಲಿನಲ್ಲಿ ರಾಜಾರೋಷವಾಗಿ ಮನೆಗೆ ನುಗ್ಗಿ ಸಿಲೆಂಡರ್ ಕದ್ದ ಖದೀಮರು. ಬೆಂಗಳೂರಿನ ಲಗ್ಗೆರೆಯ ನಿವಾಸವೊಂದರಲ್ಲಿ ಜನವರಿ 27ರಂದು ಮಧ್ಯಾಹ್ನ ಸುಮಾರಿಗೆ ಮನೆಗೆ ನುಗ್ಗಿ ಖದೀಮರು ಸಿಲಿಂಡರ್ ಕದ್ದಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಗ್ಯಾಸ್ ಸಂಪೂರ್ಣ ತುಂಬಿರುವಂತಹ ಸಿಲಿಂಡರ್ ಅನ್ನ ಕೋಣೆಯೊಳಗೆ ಇಟ್ಟು ಬೀಗ ಹಾಕಲಾಗಿದ್ದು, ಅದನ್ನು ನೋಡಿಕೊಂಡಿರತಕ್ಕಂತಹ ಖದೀಮರು ಮಧ್ಯಾಹ್ನದ ಸುಮಾರಿಗೆ ಯಾರೂ ಇಲ್ಲದಂತಹ ಸಂದರ್ಭದಲ್ಲಿ ಬೀಗವನ್ನು ಒಡೆದು ಸಿಲಿಂಡರ್ ಕದ್ದೊಯ್ದಿದ್ದಾರೆ. ಸಿಲಿಂಡರ್ ಕದಿಯುವಂತಹ ಸಂದರ್ಭದಲ್ಲಿ ಖದೀಮರು ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಒಬ್ಬ ಗೇಟ್ ಬಳಿ ನಿಂತು ಯಾರಾದರೂ ಬರುತ್ತಾರೆ ಎಂದು ಬೀಗವನ್ನ ಕಾಯುತ್ತಿದ್ದಾನೆ.
ಅವ್ನು ನೋಡ್ಬಿಟ್ಟು
ಇನ್ನೊಬ್ಬ ಬೀಗವನ್ನ ಒಡೆದು ಸಿಲಿಂಡರ್ ಹೊತ್ತೊಯ್ಯುತ್ತಾನೆ. ಅನುಮಾನ ಬಾರದಿರಲಿ ಎಂಬ ಕಾರಣಕ್ಕೆ ಒಡೆದಿರುವ ಬೀಗವನ್ನು ಸಹ ಖದೀಮರೇ ಕೊಂಡೊಯ್ದಿದ್ದಾರೆ. ಆದ ಕಾರಣ ಮನೆಯವರು ಸಿಲಿಂಡರ್ ಕಳವಾಗಿರುವ ವಿಚಾರ ತಡವಾಗಿ ತಿಳಿದಿದ್ದು, ಸಿಸಿಟಿವಿ ಪರಿಶೀಲಿಸಿದಾಗ ಸಂಪೂರ್ಣ ಚಿತ್ರಣ ಬೆಳಕಿಗೆ ಬಂದಿದೆ.
ನಾನು ಅಲ್ಲೇ ನಿಂತ್ಕೊಂಡು ಹೋಗ್ತಿರ್ತಾನೆ. ಅದು ಅರ್ಧ ಆಗೋದ ಇದ್ರಲ್ಲಿ ಇನ್ನೂ ತಗೊಂಡೋಗಿಲ್ಲ. ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಐತೆ.
ಸೆಕೆಂಡ್.
20 ನಿಮಿಷ ಡಿಫ್ರೆನ್ಸ್ ಐತೆ ಇದಕ್ಕೂ. 10-15 ನಿಮಿಷ. ಅವ್ನು ಡೋರ್ ತೆಗ್ದು ಹೋದ, ಗೇಟ್ ತೆಗ್ದು.
ಹೌದು.
ಹ್ಮ್.
ಹೊಟ್ಟೆ ಮೇಲೆ ಇಟ್ಕೊಂಡು ಓಡ್ತಾನೆ.